ವಿಶೇಷವಾದ ನಾಡ ಹಬ್ಬದಲ್ಲಿ ಇದ್ದೇವೆಯೋ ಎನ್ನುವಂಥ ಒಂದು ಕಾರ್ಯಕ್ರಮವನ್ನು ಸಂಯೋಜಿಸಿರುವಂಥ ಅಧ್ಯಕ್ಷರು ಮತ್ತು ಎಲ್ಲರಿಗೊಂದು ಅಭಿನಂದನೆ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ನಮ್ಮ ಪಕ್ಕದಲ್ಲಿ ಕೂತಿರುವಂಥ ಯೋಗರಾಜ ಭಟ್ರನ್ನು ನೋಡ್ಬೋದು. ಅವರ ಹೆಸರೊಳಗೆ ನೀವೆಲ್ಲ ಚಪ್ಪಾಳೆ ಜೋರಾಗಿ ತಟ್ಟಿದ್ದೀರಿ, ನಾನು ಕೇಳಿದ್ದೇನೆ, ಯಾಕೆ ಏನು ಅಂತ ಎಲ್ಲರಿಗೂ ಗೊತ್ತಿರ್ಬೋದು. ಇವತ್ತು ಈ ಭಾಗಕ್ಕೆ ಬರುವಾಗ ನಾವು ಕಂಡುಕೊಂಡಂಥ ಸತ್ಯ ಯಾವುದು ಅಂತಂದರೆ, ನಮ್ಮ ಅಧ್ಯಕ್ಷರಿಗೆ ಈ ಮನಸ್ಸು ಏಕೆ ಆಗಿದೆ? ಒಂದು ಶಿಸ್ತು ಸಂಯಮವನ್ನು ಕಾದುಕೊಂಡಿರುವಂಥ ಸಂಸ್ಥೆ ಅಂದರೆ ಎಕ್ಸೆಲ್ ಅನ್ನೋದಕ್ಕೆ ನೀವು ಮುಂದುವರೆದಿದ್ದೀರಿ. ಇವತ್ತು ಎಲ್ಲದರಲ್ಲೊಂದು ಅಚ್ಚುಕಟ್ಟುತನವನ್ನು ಇಲ್ಲಿ ನೋಡಲಿಕ್ಕೆ ಸಾಧ್ಯತೆ ಆಗ್ತದೆ. ಒಂದು ಐದು ಸಾವಿರ ವಿದ್ಯಾರ್ಥಿಗಳನ್ನು ಒಂದು ಕಡೆ ಶಿಸ್ತಿನಿಂದ ನೋಡಿಕೊಳ್ಳಬೇಕಾದರೆ ಎಕ್ಸೆಲ್ ಸಂಸ್ಥೆಯನ್ನು ನೋಡಿ ಎಲ್ಲವರಿಗೆ ಬೆಳೆಸಿದ್ದನ್ನು ನಾವು ನೋಡಿಕೊಂಡಿದ್ದೇವೆ. ಕಾಷಾಯವಸ್ತ್ರಂ ಕರದಂಡಧಾರಿಣಂ ಕಮಂಡಲಂ ಪದ್ಮಕರೇನ ಶಂಖಂ ಚಕ್ರಂ ಗದಾಭೂಷಿತಭೂಷಣಾಢ್ಯಂ ಶ್ರೀಪಾದರಾಜಂ ಶರಣಂ ಪ್ರಪದ್ಯೆ. ಆಂಜನೇಯಮತಿಪಾಟಲಾನನಂ ಕಾಂಚನಾದ್ರಿಕಮನೀಯ ವಿಗ್ರಹಂ ಪಾರಿಜಾತತರುಮೂಲವಾಸಿನಂ ಭಾವಯಾಮಿ ಪವಮಾನ ನಂದನಂ. ಜೈ ಹನುಮಾನ್, ಜೈ ಹನುಮಾನ್, ಜೈ ಹನುಮಾನ್. ಆತ್ಮೀಯ ಬಂಧುಗಳೇ, ವಿಶೇಷವಾದ ನಾಡ ಹಬ್ಬದಲ್ಲಿ ಇದ್ದೇವೆಯೋ ಎನ್ನುವಂಥ ಒಂದು ಕಾರ್ಯಕ್ರಮವನ್ನು ಸಂಯೋಜಿಸಿರುವಂಥ ಅಧ್ಯಕ್ಷರು ಮತ್ತು ಎಲ್ಲರಿಗೊಂದು ಅಭಿನಂದನೆ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ನಾಡು ನುಡಿ ಅನ್ನುವಾಗ ಅದು ಒಂದಷ್ಟು ಅಂತರಂಗದಲ್ಲಿ ಪ್ರೀತಿ ಅನ್ನುವಂಥದ್ದು ಉಕ್ಕಿ ಬರುವಂಥದ್ದು. ಈ ಭಾಷೆ ಮತ್ತು ಒಂದಷ್ಟು ಸಂಸ್ಕೃತಿಗೆ ನೇರವಾದ ಸಂಬಂಧವಿದೆ. ಸಂಸ್ಕೃತಿಯ ಅಂತರ್ಯವೆಂದರೆ ಅದು ಭಾಷೆ ಅಂತ, ಭಾಷೆಗೆ ಅಷ್ಟು ಶಕ್ತಿ ಇದೆ ಅಂತ. ಆದರೆ ನಮ್ಮ ರಾಜ್ಯದಲ್ಲಿ ಭಾಷೆ ಎಷ್ಟು ಉಳಿದಿದೆ ಅನ್ನೋದನ್ನು ಒಮ್ಮೆ ನಾವು ನೋಡಬೇಕಾಗಿದೆ. ಭಾಷೆ ಉಳಿದರೆ ನಮ್ಮ ದೇಶ ಉಳೀತದೆ ಅಂತ ಒಂದು ಮಾತು ಇದೆ. ಅದರಿಂದ ಭಾಷೆಗೂ ಸಂಸ್ಕೃತಿಗೂ ನೇರ ಸಂಬಂಧ ಇದೆ. ಇವತ್ತು ನಾವೊಂದು ಅಕ್ಷರ ಅನ್ನುವಂಥ, ಅಕ್ಷರ ಅಂದರೆ ಅಕಾರದಿಂದಲೇ ಶುರುವಾಗುವಂಥದ್ದು. ಓಂಕಾರದಲ್ಲಿ ಆರಂಭದಲ್ಲಿ ಇರುವಂಥ ಅಕ್ಷರ ಅಂದರೆ ಅಕಾರ, ಮತ್ತು ಉಕಾರ ಮಕಾರಗಳು ಸೇರಿಕೊಂಡು ಅದು ಓಂಕಾರ ರೂಪದಲ್ಲಿ ವಿಶ್ವವನ್ನೇ ಸೆಳೆದುಕೊಳ್ಳುತ್ತದೆ, ತುಂಬಿಕೊಳ್ಳುತ್ತದೆ ಅಂತ. ಇವತ್ತು ಅಕ್ಷರ ಎನ್ನುವ ಒಂದು ಉತ್ಸವವನ್ನೇ ಯಾಕೆ ಮಾಡ್ತಾರೆ ಅಂತಂದರೆ, ವಿದ್ಯಾಭ್ಯಾಸಕ್ಕೆ ಒಂದಷ್ಟು ಬಲ ತುಂಬಲಿ ಅಂತ ಇದನ್ನು ಮಾಡ್ತಾರೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಅಕ್ಷರಾಭ್ಯಾಸ ಆರಂಭದ ಸ್ಥಿತಿ ಆದರೆ ವಿದ್ಯಾಭ್ಯಾಸ ನಂತರದ್ದಾಗ್ತದೆ. ನಾವು ಬೆಳವಣಿಗೆ ಆಗಬೇಕಾದ್ರೆ ಆರಂಭ ಆಗುವಂಥದ್ದು ಅಕ್ಷರದಿಂದಲೇ ಆಗಬೇಕು. ಈ ಅಮ್ಮ ಅನ್ನುವಂಥ ಒಂದು ಶಬ್ದವನ್ನು ತಾಯಿಯನ್ನು ಕರೀಲಿಕ್ಕೆ ಮಗುವಿಗೆ ಯಾರೂ ಹೇಳಿಕೊಡಲೇ ಇಲ್ಲ, ಅದು ತಾನಾಗೇ ಬರುವಂಥದ್ದು ಅಮ್ಮ ಅನ್ನುವಂಥದ್ದು. ಆದ್ದರಿಂದ ಅಮ್ಮ ಎನ್ನುವಂಥ ಒಂದು ಶಕ್ತಿ ಬಹಳ ದೊಡ್ಡದಾಗಿದೆ.
ಆರಂಭದಲ್ಲಿ ಜನನಿಯೇ ಮೊದಲ ಗುರು ಆಗಬೇಕು, ಮನೆಯೇ ಮೊದಲ ಪಾಠಶಾಲೆ ಆಗಬೇಕು, ಜನನಿಯಿಂದ ಪಾಠ ಕಲಿತ ಜನರು ಧನ್ಯರು ಅಂತ ಒಂದು ಮಾತಿದೆ. ಆದ್ದರಿಂದ ಇವತ್ತು ವಿದ್ಯೆ ಅನ್ನುವಂಥದ್ದು ಪದವಿಗೆ ಅಥವಾ ಒಂದಷ್ಟು ಉದ್ಯೋಗಕ್ಕೆ ಸೀಮಿತವಾಗಿರದೆ ಬದುಕು ಕಟ್ಟಿಕೊಳ್ಳುವುದಕ್ಕೆ ಸೀಮಿತವಾಗಿರಬೇಕು, ಪೂರಕವಾಗಿರಬೇಕನ್ನುವ ದೃಷ್ಟಿಯನ್ನಿಟ್ಟುಕೊಂಡು ಉಪನಿಷತ್ತು ಒಂದು ಕಡೆ ಹೇಳ್ತದೆ, ವಿದ್ಯಾಭ್ಯಾಸ ಅಂದರೆ ಏನು ಅಂದರೆ ವಿದ್ಯೆಯಲ್ಲಿ ಶ್ರೇಷ್ಠವಾಗಿರುವಂಥ ವಿದ್ಯೆ ಅಂದರೆ ಅದು ಆಧ್ಯಾತ್ಮ ಅಂತ ಹೇಳ್ತಾರೆ. ಭಗವದ್ಗೀತೆಯೊಳಗೆ ಕೃಷ್ಣದೇವನು ಅದನ್ನೇ ಸೂಚನೆ ಕೊಡ್ತಾನೆ, ವಿದ್ಯೆಗಳಲ್ಲಿ ನಾನು ಆಧ್ಯಾತ್ಮ ವಿದ್ಯೆಯಾಗಿರುತ್ತೇನೆ ಅಂತ. ಅದಕ್ಕೆ ಕಠೋಪನಿಷತ್ತು ಒಂದು ಕಡೆ ಹೇಳ್ತದೆ, ಸಾ ವಿದ್ಯಾಯ ವಿಮುಕ್ತಯೇ ಅಂತ ಹೇಳ್ತದೆ. ಯಾವುದು ಬಂಧನದ ಬಿಡುಗಡೆಯನ್ನು ಮಾಡುತ್ತದೋ ಆ ವಿದ್ಯೆಯ ಅಗತ್ಯತೆ ಇದೆ ಅಂತ. ಚಲಾವಣೆಗೆ ಒಂದಷ್ಟು ನಾಣ್ಯಗಳು ಬೇಕು, ಅದರ ಎರಡೂ ಭಾಗಗಳು ಸೇರಿಕೊಳ್ಳಬೇಕು, ಆಗ ಮಾತ್ರ ಚಲಾವಣೆ ಆಗ್ತದೆ. ಈ ವಿದ್ಯಾರ್ಥಿ ಅನ್ನುವಂತಹ ಒಂದು ನಾಣ್ಯ ಚಲಾವಣೆ ಆಗಬೇಕಾದರೆ ಎರಡೂ ಭಾಗಗಳು ಬೇಕು, ಒಂದು ಶಿಕ್ಷಕರು ಮತ್ತೊಂದು ಪೋಷಕರು. ಅದು ಎರಡೂ ಬಲವಾಗಿದ್ದರೆ ಮಾತ್ರ ನಾಣ್ಯ, ಆ ವಿದ್ಯಾರ್ಥಿ ಎನ್ನುವಂಥ ನಾಣ್ಯ ಚಲಾವಣೆ ಆಗ್ತದೆ. ಇವತ್ತೊಂದು ಸುಂದರವಾದ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ನಮ್ಮ ಗಂಡು ಕಲೆ ಅಂತ ಹೇಳಿಕೊಂಡಿರುವಂಥ Yakshagana ದಿಂದಲೇ ಈಗ ಆರಂಭ ಆಗಿರುವಂಥದ್ದು. ನಮ್ಮ ಭಾಗವತರು ನಮ್ಮ ಊರಿನವರು ಅಂತ ಹೇಳಲಿಕ್ಕೆ ಸಂತಸ ಆಗ್ತದೆ. ಮುಂದೆ ಚಪ್ಪಾಳೆ, ಈಗಲೊಂದು ಚಪ್ಪಾಳೆ ಹಾಕ್ಬೋದು ಅವರಿಗೆ. ನಮ್ಮ ಪಕ್ಕದಲ್ಲಿ ಕೂತಿರುವಂಥ ಯೋಗರಾಜ ಭಟ್ರನ್ನು ನೋಡ್ಬೋದು. ಅವರ ಹೆಸರೊಳಗೆ ನೀವೆಲ್ಲ ಚಪ್ಪಾಳೆ ಜೋರಾಗಿ ತಟ್ಟಿದ್ದೀರಿ, ನಾನು ಕೇಳಿದ್ದೇನೆ, ಯಾಕೆ ಏನು ಅಂತ ಎಲ್ಲರಿಗೂ ಗೊತ್ತಿರಬಹುದು. ಕವಿ ಹೃದಯ ಆಗಿರಬೇಕು ಅಂತಂದರೆ ಚಾಗದ ಭೋಗದ ಅಕ್ಕರದ ಗೇಯದ ಗೊಟ್ಟಿಯ ಅಲಂಪು ಇಂಪುಗಳಿಗೆ ಮಾದ ಮಾನವರಾಗಿ ಪುಟ್ಟಲೆ ಮೀನ್ ಕೋಗಿಲೆಯಾಗಿ ಪುಟ್ಟುವುದು ನಂದನದ ಬನವಾಸಿ ದೇಶದೊಳು ಅಂತ ಕವಿ ಹೃದಯ ಹಾಡಿದೆ. ಆ ಅಂಕುಶ ಮಿಟ್ಟೊಡಂ ನೆನೆಯುವುದೆನ್ನ ಮನಂ ಬನವಾಸಿ ದೇಶಮಂ ಅಂತ ಹೇಳಿದ್ದಾರೆ. ಅದರಿಂದ ಕವಿಗಳು ಅರ್ಥಪೂರ್ಣವಾಗಿ ನಮ್ಮ ಜೊ ಜೊತೆಗಿದ್ದಾರೆ. ಸಾರ್ವಕಾಲಿಕ ಸಾಹಿತ್ಯಕ್ಕೆ ಜೀವ ಇದೆ ಅಂತ ತೋರಿಸಿಕೊಟ್ಟವರು ಅವರು. ಬಹುಶಃ ಅದರಲ್ಲಿದೆ. ಯಾಕೆಂತಂದರೆ ಸಾಹಿತ್ಯಗಳಲ್ಲಿ ಜೀವಂತಿಗಿರಬೇಕಾದ್ರೆ ಎರಡು ವಿಷಯಗಳನ್ನು ನಾವು ತೆಗೊಳ್ಬೋದು. ಒಂದೊಂದು ರಾಮಾಯಣವನ್ನು ಮತ್ತು ಮಹಾಭಾರತವನ್ನು ನೋಡಿದರೆ ಸಾಕು, ಅದು ಸಾರ್ವಕಾಲಿಕ ಸಾಹಿತ್ಯ ಅಂತ. ಯಾವ ಕಾಲಕ್ಕೂ ಅದು ಬೇಕು, ಹೌದು ಅಂತ ಹೇಳ್ತಾರೆ. ಆದ್ದರಿಂದ ಸಾಹಿತ್ಯ ಲೋಕದಲ್ಲಿ ಸಮಾಜವನ್ನು ತಿದ್ದುವ ಸಾಹಿತ್ಯಗಳು ಹೊರಗೆ ಬರಬೇಕು. ಈಗಾಗಲೇ ಎರಡು ಕೃತಿಗಳು ಬಿಡುಗಡೆ ಆಗಿದೆ, ಸುಂದರವಾಗಿ ಮೂಡಿ ಬಂದಿದೆ. ಇನ್ನು ಒಳ ಪ್ರವೇಶ ಮಾಡಬೇಕಷ್ಟೇ. ಮುಖಪುಟದಲ್ಲಿ ನೋಡ್ತಾ ಇದ್ದೇವೆ ನಾವು, ಸುಂದರವಾಗಿ ಮೂಡಿ ಬಂದಿದೆ. ನಾವು ಎಲ್ಲ ಹರಿ ಅಂತ ಇನ್ನೊಂದು ಪುಸ್ತಕವೂ ಕೂಡ ಬಿಡುಗಡೆ ಆಗಿದೆ. ಇವತ್ತು ಈ ಭಾಗಕ್ಕೆ ಬರುವಾಗ ನಾವು ಕಂಡುಕೊಂಡಂಥ ಸತ್ಯ ಯಾವುದು ಅಂತಂದರೆ, ನಮ್ಮ ಅಧ್ಯಕ್ಷರಿಗೆ ಈ ಮನಸ್ಸು ಏಕೆ ಆಗಿದೆ, ಶಿಕ್ಷಣದಲ್ಲಿ ಏನಾದರೂ ಬದಲಾವಣೆ ತರಬಹುದು ಅಂತ ಆಲೋಚನೆ ಮಾಡಿಕೊಂಡು ಈ ಪ್ರಕೃತಿ ಸೌಂದರ್ಯದ ಮಡಿಲಲ್ಲಿ ಈ ಸಂಸ್ಥೆಯನ್ನು ಕಟ್ಟಿ ಹಾಕಿದ್ದಾರೆ ನೋಡಿ. ಅವರ ಆಲೋಚನೆಗಳೆಲ್ಲ, ಕನಸುಗಳು ಏನಿದೆ ಅದೆಲ್ಲ ನನಸಾಗಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ತೇನೆ.
ಒಂದು ಆ ಭಾಗದಲ್ಲಿ ಒಬ್ಬರು ಪ್ರಾಂಶುಪಾಲರು ಇದ್ದಾರೆ, ಆ ಭಾಗದಲ್ಲೊಬ್ಬರು ಪ್ರಾಂಶುಪಾಲರು ಇದ್ದಾರೆ. ಇವರೆರಡು ಕಣ್ಣುಗಳಂತೆ ಅವರು ಕೆಲಸ ಮಾಡ್ತಾರೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಅವರಿಗೊಂದು ಅಭಿನಂದನೆ ಖಂಡಿತ ಹೇಳಬೇಕು. ಸರಳವಾಗಿ ಸಜ್ಜನಿಕೆಗೆ ಇನ್ನೊಂದು ಹೆಸರಾಗಿದ್ದುಕೊಂಡು ತಾನು ಬೆಳೆಸಿಕೊಳ್ಳುವಂಥ ಸಂಸ್ಥೆಯಲ್ಲಿ ನೀವು ಇರಬೇಕು ಅಂತ ಅವರನ್ನು ಬೆಳೆಸಿಕೊಳ್ಳುವ ರೀತಿ ಒಂದಷ್ಟು ಇನ್ನೂ ಎಲ್ಲರನ್ನೂ ನಾನು ಹೇಳಬೇಕು ಈ ಭಾಗದಲ್ಲಿ. ಯಾಕೆಂತಂದರೆ ಸಮಾಜದಲ್ಲಿ ಒಂದು ರಾಷ್ಟ್ರ ನಿರ್ಮಾಣಕ್ಕೆ ಅಡಿಗಲ್ಲು ಹಾಕಿದಂತೆ ಆಗ್ತದೆ. ಅದರಿಂದ ಒಂದು ಆದರ್ಶವಾದ ಒಂದು ರಾಷ್ಟ್ರ ನಿರ್ಮಾಣ ಆಗಬೇಕಾದರೆ ಪ್ರಜ್ಞಾವಂತ ಪ್ರಜೆಗಳ ಸಿದ್ಧತೆ ಆಗಬೇಕು. ಬಹುಶಃ ಇಲ್ಲಿ ಆಗ್ತದೆ ಅಂತ ನಾನು ತಿಳ್ಕೊಂಡಿದ್ದೇನೆ, ಅದು ಆಗ್ತದೆ ಅಂತ ತಿಳ್ಕೊಂಡಿದ್ದೇನೆ. ನೀವೆಲ್ಲದಕ್ಕೆ ಸಾಕ್ಷಿಯಾಗಿದ್ದೀರಿ. ಒಂದು ಶಿಸ್ತು ಸಂಯಮವನ್ನು ಕಾದುಕೊಂಡಿರುವಂಥ ಸಂಸ್ಥೆ ಅಂದರೆ ಎಕ್ಸೆಲ್ ಅನ್ನೋದಕ್ಕೆ ನೀವು ಮುಂದುವರೆದಿದ್ದೀರಿ. ಬಹು ಬಹುಶಃ ಅದು ಸಂತೋಷ ಕೊಡ್ತಾ ಇದೆ. ಯಾವತ್ತಾದರೂ ಒಂದು ಭವಿಷ್ಯವನ್ನು ನಿರ್ಮಾಣ ಮಾಡುವಾಗ ವರ್ತಮಾನ ಸರಿಯಾಗಿರಬೇಕಂತೆ. ಬಹುಶಃ ಅದನ್ನು ಅರ್ಥೈಸಿಕೊಂಡು ವರ್ತಮಾನವನ್ನು ಸರಿಪಡಿಸುವ ಕಾರ್ಯಕ್ಕೆ ತೊಡಗಿದ್ದಾರೆ. ಆದ್ದರಿಂದಲಾಗಿ ಭವಿಷ್ಯ ನಿರ್ಮಾಣ ಆಗ್ತದೆ ಅನ್ನುವಂಥ ವಿಶ್ವಾಸ ನಮಗೂ ಇದೆ. ಈ ಒಂದು ಭವ್ಯವಾದ ಒಂದು ಕಾರ್ಯಕ್ರಮ ಹಲವಾರು ಜನರನ್ನು ಈಗ ಸನ್ಮಾನಿಸುವುದಕ್ಕೆ ಮುಂದುವರಿಸ್ತಾ ಇದ್ದಾರೆ. ಈ ಅಂತೂ ಈ ಕಾರ್ಯಕ್ರಮವನ್ನು ಸಂಯೋಜನೆ ಮಾಡಿದ್ದು ನೋಡುವಾಗ ಭವ್ಯ ಭಾರತಕ್ಕೆ ಒಂದು ಭವಿಷ್ಯ ಇದೆ ಅನ್ನುವುದನ್ನು ಬರೆದಿದ್ದಾರೆ, ಒಂದು ಮುನ್ನುಡಿಯನ್ನು ಬರೆದ ಹಾಗೆ ಇದ್ದಾರೆ ಅಂತ ನಾನು ತಿಳ್ಕೊಳ್ತೇನೆ. ಪ್ರಕೃತಿಯನ್ನು ಯಾರು ಅರಿತುಕೊಂಡು ಬದುಕುತ್ತಾರೋ ಅವ್ರು ನಿಜವಾಗಿ ಅವರ ಬದುಕು ಮಾಡ್ತಾರೆ. ಇವತ್ತು ಎಲ್ಲದರಲ್ಲೊಂದು ಅಚ್ಚುಕಟ್ಟುತನವನ್ನು ಇಲ್ಲಿ ನೋಡಲಿಕ್ಕೆ ಸಾಧ್ಯತೆ ಆಗ್ತದೆ. ನಮ್ಮನ್ನೆಲ್ಲ ಸೆಳೆಯುವಂಥ ಪ್ರಕೃತಿಯ ಮಧ್ಯದಲ್ಲಿರುವಂಥ ನೀರನ್ನು ಒಂದ್ಸಲ ನಾವು ನೋ ನೋಡ್ಬೋದಾ, ಜಲ ಆಗಿದೆ ಅಂತ ಒಮ್ಮೆ ನೋಡಿ ನೀವು. ಎಲ್ಲದಕ್ಕೂ ಆಕರ್ಷಣೆ ಆಗಿರುವಂಥ ಈ ಒಂದು ಕೇಂದ್ರ. ಇಲ್ಲಿ ಶಿಕ್ಷಣ, ಶಿಕ್ಷಣ ಅಂದರೆ ಅದು ಕ್ಷಣ ಕ್ಷಣಕ್ಕೂ ಶಿಕ್ಷಣ ಅಂತ. ಅದು ಯಾಗಿರಬೇಕು ಶಿಕ್ಷಣ? ಶಿಕ್ಷೆಯಾಗಬೇಕು, ಶಿಕ್ಷೆಯಾಗಬಾರದು. ಒಂದು ಸತ್ಪ್ರಜೆಗಳಾಗಿ ಬೆಳೆಯುವುದಕ್ಕೆ ಒಂದು ಶಿಕ್ಷಣದ ಶಿಕ್ಷೆಯ ಅಗತ್ಯತೆ ಉಂಟು. ಅದೇ ಶಿಕ್ಷೆಯ ರೂಪಗಳು ಹೇಗಿರಬೇಕು ಅಂತ ಈಗ ಒಮ್ಮೆ ನಾವು ನೋಡ್ಬೋದು. ಸಮಾಜದಲ್ಲಿ ಹೇಗಿದೆ ಅಂತ, ಎಷ್ಟೆಲ್ಲ ಅನಾಹುತಗಳು ಆಗ್ತಾ ಇದೆ ಅಂತ ಒಮ್ಮೆ ನೋಡಬಹುದು. ಆದರೆ ನಾವು ನಮ್ಮನ್ನು ಅರಿತುಕೊಳ್ಳುವಂಥ ಆಧ್ಯಾತ್ಮ ವಿದ್ಯೆಯಲ್ಲಿ ತೊಡಗಿಸಿಕೊಂಡಾಗ ಬದುಕು ಸುಗಮವಾಗುವುದು. ಯಾವುದೇ ಒಂದು ಅಡ್ಡಿ ಆತಂಕಗಳಿಲ್ಲದೆ ನಾವು ಬದುಕಲಿಕ್ಕೆ ಸಾಧ್ಯತೆ ಆಗ್ತದೆ ಅಂತ. ಈ ಒಂದು ಸುಂದರವಾದ ವಾತಾವರಣದಲ್ಲಿ ನಾವಿದ್ದೇವೆ. ಎಲ್ಲರೂ ಸೇರಿರುವಂಥದ್ದು ನಮ್ಮವರು ಅಂತ ನಮಗೆ ಕಾಣುವಂಥದ್ದು. ನಾವು ಅವರನ್ನು ಪ್ರಾಂಶುಪಾಲರನ್ನು ಹೇಳ್ ಹೇಳಬೇಕು, ನಾವು ಇವರನ್ನು ಹೇಳಬೇಕು, ನಮ್ಮೆಲ್ಲ ರೀತಿಯಲ್ಲಿ ಭುಜಬಲಿ ಅವರನ್ನು ನಾವು ಹೇಳಬೇಕು. ಎಲ್ಲರನ್ನೊಮ್ಮೆ ನೋಡಿದರೆ ನಮ್ಮವರು ನಮ್ಮವರು ಅಂತ ನಮಗೆ ಕಾಣ್ತದೆ. ಆ ನಗುಮುಖ ಒಂದು ಸ್ವಾಗತ ಮಾಡ್ತದೆ ಅಂತ. ಇಲ್ಲಿ ನಾಡು ನುಡಿ ಅಂತ ನಮಗೆ ಸಂತಸ ಆಗಿರುವಂಥದ್ದು ಇವರು ಆಯ್ಕೆ ಮಾಡಿರುವಂಥ ವಿಷಯಗಳು ಬಹುಶಃ ಅದು ಆದರ್ಶವಾಗಿದೆ ಅಂತೇಳಿ ನಾವು ಸಂತಸ ಪಡ್ತೇವೆ. ಇದು ಎಲ್ಲ ಕಡೆಗೊಂದು ಆದರ್ಶವಾಗಿದೆ ಅಂತ. ಅಕ್ಷರ ಉತ್ಸವವು ನಿಜವಾಗಿ ಅರ್ಥಪೂರ್ಣವಾಗಿ ಆಗ್ತದೆ ಅಂತ ಹೇಳುತ್ತಾ ಎಲ್ಲರಿಗೂ ಒಂದಷ್ಟು ಶಿಕ್ಷಣದಲ್ಲಿ ಎಲ್ಲವೂ ನಾವೆಲ್ಲ ನೋಡೋದೆಲ್ಲ ಏನು ಅಂತಂದರೆ ನಮ್ಮ ಮಕ್ಕಳ ಬಗ್ಗೆ ಹಾಗೆ ಹೇಗೆ ಅಂತ ನೋಡಿಕೊಳ್ಳುವಂಥದ್ದು. ಇಷ್ಟಕ್ಕೆ ಮಾತ್ರ ಒಂದು ಶತಮಾನದ ಬಗ್ಗೆ ನಾವು ನೋಡಿಕೊಳ್ಳುತ್ತೇವೆ. ಶತಮಾನ ಬರಲೇಬೇಕು ಅಂತ ಅಷ್ಟೇ. ಶತಮಾನದ ವ್ಯಕ್ತಿಗಳಾಗಿ ರೂಪುಗೊಳ್ಳಬೇಕು ಅಂತ ನಾವು ನೋಡುವುದಿಲ್ಲ. ಅವರು ಶತಮಾನದ ವ್ಯಕ್ತಿಗಳಾಗ ವ್ಯಕ್ತಿತ್ವ ತುಂಬಿದಂಥ ವ್ಯಕ್ತಿಗಳಾಗಬೇಕು. ಆಗ ಮಾತ್ರ ಒಂದು ಅರ್ಥಪೂರ್ಣವಾದದ್ದು ಒಂದು ಶಿಕ್ಷಣ ಅಂತ ಆಗ್ತದೆ. ಇಲ್ಲಿ ಅದಕ್ಕೆ ಅಪವಾದ ಎಲ್ಲವನ್ನು ಮೈಗೂಡಿಸಿಕೊಂಡು ಈಗ ಕ್ಷೀಣ ಆಗಿರುವಂಥದ್ದು ನೈತಿಕ ನೈತಿಕ ಮೌಲ್ಯ ಕ್ಷೀಣ ಆಗಿದೆ. ಅದನ್ನು ತುಂಬುವ ಕೆಲಸವನ್ನು ಶಿಕ್ಷಣ ಸಂಸ್ಥೆಯಿಂದ ಮಾಡಬೇಕು. ಅದಕ್ಕೆ ಪೂರಕವಾಗಿ ಅವರು ಬೆಳೆಸಿಕೊಂಡು ಬಂದಿದ್ದಾರೆ ಅಂತ ಹೇಳುತ್ತಾ ಅವರ ಆಲೋಚನೆಗೆ ಸರಿಯಾಗಿ ಸೇರಿಕೊಂಡು ಎಲ್ಲರೂ ಆ ಕಾರ್ಯವನ್ನು ಮಾಡಿಕೊಂಡು ಬರೋದನ್ನು ನಾವು ಗಮನಿಸಿದ್ದೇವೆ. ಒಂದು ಐದು ಸಾವಿರ ವಿದ್ಯಾರ್ಥಿಗಳನ್ನು ಒಂದು ಕಡೆ ಶಿಸ್ತಿನಿಂದ ನೋಡಿಕೊಳ್ಳಬೇಕಾದರೆ ಎಕ್ಸೆಲ್ ಸಂಸ್ಥೆಯನ್ನು ನೋಡಿ ಎಲ್ಲವರಿಗೆ ಬೆಳೆಸಿದ್ದನ್ನು ನಾವು ನೋಡಿಕೊಂಡಿದ್ದೇವೆ. ನಮಗೂ ಸಂತಸ ಆಗಿದೆ. ಇನ್ನೊಂದು ಎ ಬಿ ಆಗಿದೆ, ಸಿ ಇನ್ನು ಬೆಳೆದು ಬರಲಿ ಅಂತ ಹಾರೈಕೆ ಮಾಡುತ್ತಾ ಮುಂದಿನ ದಿನಗಳಲ್ಲಿ ಅದು ಬೆಳೆಯಲ್ಲಿ ಯಶಸ್ವಿಯಾಗಲಿ ಅಂತ ಹಾರೈಸುತ್ತಾ ವಿದ್ಯಾರ್ಥಿಗಳ ನಗುಮುಖ ನೋಡೋ ಗೊತ್ತಾಗ್ತದೆ ಶಿಕ್ಷಕರು ಹೇಗೆ ಇದ್ದಾರೆ ಅಂತೇಳಿ, ಹೇಗೆ ಇದ್ದಾರೆ ಅಂತ ಗೊತ್ತಾಗ್ತದೆ. ಒಂದು ಮಾತು ಹೇಳಿಬಿಟ್ಟು ನಾವು ವಿರಮಿಸ್ತೇವೆ. ಒಬ್ಬ ಇವತ್ತು ಕೃಷಿಕರಿಗೂ ಸಮ್ಮಾನ ಇದೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಒಬ್ಬರು ರಿಸರ್ಚ್ ಮಾಡುವವರು ಹೋಗ್ತಾ ಇದ್ದರಂತೆ, ಒಂದು ಸಂಶೋಧನೆ ಮಾಡಬೇಕು ಅಂತ, ಕೃಷಿಯ ಬಗ್ಗೆ ಮಾಡಬೇಕು ಅಂತ, ಕೃಷಿಕನ ಬಗ್ಗೆ ಮಾಡಬೇಕು ಅಂತ ಹೋಗ್ತಾಯಿದ್ರು. ಹೋದವರೇ ಒಂದು ದೂರದಲ್ಲಿ ಒಂದು ಜಾಗವನ್ನು ನೋಡಿದರು. ಗದ್ದೆ ಎಲ್ಲ ಇತ್ತು, ಒಂದು ಕೊಯ್ಲೆಲ್ಲ ಆಗುವಂಥ ಜಾಗ ಆಗಿತ್ತದು. ಒಬ್ಬ ಕೃಷಿಕನನ್ನು ದೂರದಲ್ಲಿ ಕಂಡರು, ತಲೆಗೆ ಮುಂಡಾಸೆಲ್ಲ ಕಟ್ಟಿಕೊಂಡಿದ್ದರು. ಏನಯ್ಯ, ಯಾರು ನೀನು ಅಂತ ಕೇಳಿದರು ಇವರು. ನಾನು ರೈತ ಅಂತ ಹೇಳಿದರು. ಇವರು ನಗಾಡಲಿಕ್ಕೆ ಶುರು ಮಾಡಿದರು. ರೈತ ಅನ್ನುವಾಗ ಮೈಯಲ್ಲೆಲ್ಲ ಕೊಳೆಲ್ಲ ಇದೆ ಅಲ್ವ, ಮಣ್ಣೆಲ್ಲ ಹಚ್ಚಿಕೊಂಡಿದ್ದಲ್ವ, ಏನಿದು ಗೊತ್ತಾಗ್ತದೆ, ರೈತ ಅಂತ ಗೊತ್ತಾಗ್ತದೆ, ಅದು ಏನು ಮಾಡ್ತಾ ಇದ್ದಿ ಅಂತ ಕೇಳಿದ್ರಂತೆ. ಅದು ಏನು ಅಂತಂದರೆ ಎತ್ತನ್ನು ಗಾಣಕ್ಕೆ ಕಟ್ಟಿದ್ದನಂತೆ, ಎಣ್ಣೆ ತೆಗಿಲಿಕ್ಕೆ ಬೇಕಾಗಿ. ಆ ಎತ್ತು ಸುತ್ತ ಬರುತ್ತಾ ಆಯಿತು. ಆವಾಗ ಕೇಳಿದ ನಾನು, ಇದು ಏನು? ಅದು ಗಾಣಕ್ಕೆ ಎತ್ತು ಕಟ್ಟಿದ್ದು ಗೊತ್ತಾಗಿದೆ, ಎತ್ತನ್ನು ಕಟ್ಟಿದ್ದೌದು, ಎತ್ತಿನ ಕುತ್ತಿಗೆ ಒಂದು ಗಂಟೆಯನ್ನು ಕಟ್ಟಿದೆಯಲ್ವ ಯಾಕೆ ಅಂತ. ಆಗ ರೈತ ಹೇಳ್ತಾನೆ, ಅದು ಎತ್ತು ನಿಂತಲ್ಲಿ ಒಂದಷ್ಟು ನಿಂತರೆ ಸ್ವರ ಕೇಳ್ತದೆ ಗಂಟೆದು, ನಾನು ಮತ್ತೆ ಬಂದು ಓಡಿಸ್ತೇನೆ. ಅದಲ್ಲ, ಎಲ್ಲಿಯಾದರೂ ನಿನ್ನ ಎತ್ತು ನಿಂತಲ್ಲೇ ನಿಂತು ಗಂಟೆಯನ್ನು ಬಾರಿಸಿ ನಿನಗೆ ಮೋಸ ಮಾಡಿದರೆ ಅಂತೇಳಿ. ಆಗ ರೈತ ಹೇಳ್ತಾನಂತೆ, ನನ್ನ ಎತ್ತು ಪ್ರೀ ಕೆ ಜಿಗೆ ಹೋಗಲಿಲ್ಲ, ಎಲ್ ಕೆ ಜಿ ನೋಡಲಿಲ್ಲ, ಪ್ರೌಢಶಾಲೆಗೆ ಹೋಗಲೇ ಇಲ್ಲ, ಕಾಲೇಜು ಮೆಟ್ಲು ಹತ್ತಲೇ ಇಲ್ಲ, ಸಂಶೋಧನೆ ಮಾಡಲೇ ಇಲ್ಲ, ಆದ್ದರಿಂದ ನನ್ನ ಎತ್ತು ನನಗೆ ತೊಂದರೆ ಮಾಡಲಿಕ್ಕಿಲ್ಲ ಅಂತೇಳಿ.
ಹಾಗೆ ಸಂಶೋಧನೆ ಮಾಡುವವರಿಗೆ ಮಾಡಬೇಡಿ ಅಂತ ನಾನು ಹೇಳುವುದಲ್ಲ, ಖಂಡಿತವಾಗಿ ಮಾಡಿ, ಮಾಡಬೇಕು. ಆದರೆ ಮಾಡುವಂಥ ಉದ್ದೇಶ ಏನು ಅಂತ ಒಮ್ಮೆ ಅವಲೋಕಿಸಿ ನೋಡಿಕೊಳ್ಳಬೇಕು ಅಂತ ಹೇಳೋದು ಅಷ್ಟೇ. ಈಗೆಲ್ಲ ಸಮಾಜದಲ್ಲಿ ತೊಂದರೆ ಆದದ್ದು ಯಾರಿಂದ? ವಿದ್ಯಾವಂತರಿಂದಲೋ ಅಥವಾ ಅವಿದ್ಯಾವಂತರಿಂದಲೋ ಒಮ್ಮೆ ನೋಡಬೇಕು ನಾವು. ಆದ್ದರಿಂದ ಶಿಕ್ಷಣದ ಮೌಲ್ಯವನ್ನು ಎತ್ತಿ ಹಿಡಿಯುವಂಥ ಕೆಲಸ ಆಗಬೇಕು. ಶಿಕ್ಷಣ ಅಂದರೆ ಒಂದು ಶಿಕ್ಷಣದಲ್ಲಿ ಒಂದು ನಾಲ್ಕು ಗೋಡೆಯೊಳಗೆ ಮಾಡುವಂಥ ಪಾಠಗಳು ಏನು ಅಂತಂದರೆ ಭವ್ಯ ರಾಷ್ಟ್ರ ನಿರ್ಮಾಣ ಆಗಲಿಕ್ಕೆ ಅಲ್ಲಿ ಆರಂಭ ಆಗುವಂಥದ್ದು. ಅದು ಗಟ್ಟಿಯಾಗಿದ್ದರೆ ರಾಷ್ಟ್ರ ಬಲಿಷ್ಠ ಆಗ್ತದೆ ಅಂತ ಹೇಳುತ್ತಾ ಸೇರಿರುವಂಥ ಎಲ್ಲರಿಗೂ ಕೂಡ ಭಗವಂತ ಆಯುರಾರೋಗ್ಯವನ್ನು ಕೊಡಲಿ. ಇಂಥ ವ್ಯಕ್ತಿಗಳು ನಮ್ಮ ನಡುವೆ ಇರಬೇಕು, ಇನ್ನಷ್ಟು ಕಾರ್ಯಗಳನ್ನು ಮಾಡುವವರಾಗಬೇಕು, ಅದು ಸಮಾಜಕ್ಕೆ ಒಳಿತಾಗ್ತದೆ ಅಂತ ಹೇಳುತ್ತಾ ಬೇರೆ ಬೇರೆ ರೀತಿಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದೆಲ್ಲ ಯಶಸ್ವಿ ಆಗಲಿ ಅಂತ ಹಾರೈಕೆ ಮಾಡುತ್ತಾ ಎಲ್ಲರಿಗೂ ಕೂಡ ಭಗವಂತ ಶಕ್ತಿಯನ್ನು ತುಂಬಲಿ, ಭವ್ಯ ಭಾರತ ನಿರ್ಮಾಣದಲ್ಲಿ ನಮ್ಮ ಪಾತ್ರ ಒಂದಷ್ಟು ಇರಲಿ ಅಂತ ಹಾರೈಸುತ್ತಾ ಮಾತಿಗೆ ಬಿಂದಿಡ್ತೇವೆ. ಅವಧೂತ ಚಿಂತನ್ ಗುರುದೇವ ದತ್ತ.